Friends, good morning, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ Friends, good morning, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ತಾನೇ ಮನೆಯಿಂದ ತೋಟಕ್ಕೆ ಬಂದೆ. ಅಷ್ಟಕ್ಕೆ ಸುಸ್ತಾಗಿದೆ ನಡ್ಕೊಂಡು ಬಂದಿದ್ದಕ್ಕೆ. ಬೆಳಗ್ಗೆನ ವಾಕ್ ಚೆನ್ನಾಗಾಯಿತು. ಸ್ವಲ್ಪ ಕೆಲಸ ಎಲ್ಲ ಇತ್ತು, ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿ ಹಾಲು ಹಾಕಿ ಹಾಲು ಕರೆದು ಮನೆ ಮುಂದೆ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಕೆಲಸನೂ ಮುಗೀತು. ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು, ಏನಿಲ್ಲ, ಬೆಳ್ಳಿಗೆ ನೇಪಿಯರ್ ತಗೊಂಡು ಹೋಗ್ಬೇಕಿತ್ತು. ನನ್ನ ಹಸ್ಬೆಂಡ್ ಇರಲಿಲ್ಲ, ಹಾಗಾಗಿ ನಾನೇ ಬಂದೆ. ಹಾಗೆ ನಾಳೆ ಸಂಕ್ರಾಂತಿ ಹಬ್ಬ, ಇದು ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಇದೊಂದೇ ವ್ಲಾಗ್ ಆದರೆ ಮಾಡ್ತೀನಿ, ಇಲ್ಲಾಂದರೆ ನಾಳೆದು ಮತ್ತು ಇವತ್ತಿಂದು ಎರಡೂ ಸೇರಿ ಒಂದು ವ್ಲಾಗನ್ನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಚೆನ್ನಾಗಿ ಚಿಗುರು ಬಂದಿದೆ. ನಾಳೆ ಹಬ್ಬ ಅಲ್ವಾ, ಹೇಗಿದ್ರು ಬೆಳಗ್ಗೆನೇ ಬೇಗನೆ ಪೂಜೆ ಆಗಿಬಿಡುತ್ತೆ. ಬೆಳಗ್ಗೆ ಕಟ್ಟೋಕ್ಕಾಗಲ್ಲ, ಸಂಜೆನೇ ಮಾವಿನ ತೋರಣ ಎಲ್ಲ ಕಟ್ಟಬೇಕು. ಹಾಗಾಗಿ ನೋಡಿದ್ನಲ್ಲ, ನೆನಪಾಯ್ತು, ಬಂದಿದ್ದೀನಲ್ಲ ಕುಯ್ಕೊಂಡು ಹೋಗ್ಬಿಡೋಣ ಅಂತ. ಚೆನ್ನಾಗಿದೆ, ಆದರೆ ಮೇಲ್ಗಡೆ ಇದೆ, ನೋಡೋಣ ಎಷ್ಟು ಚೆನ್ನಾಗಿರೋದು ಸಿಗತ್ತೆ ಅಂತ. ಮಾವಿನ ಸೊಪ್ಪು ಕುಯ್ಕೊಂಡು ನೇಪಿಯರ್ ತೊಗೊಂಡು ಮನೆಗೆ ಹೋಗ್ತೀನಿ. ಈ ಥರ ನೇಪಿಯರ್ ಇದ್ದರೆ ಚೆನ್ನಾಗಿ ತಿನ್ನುತ್ತೆ, ಹಾಗಾಗಿ ಇಷ್ಟು ಕುಯ್ಕೊಂಡಿದ್ದೀನಿ, ಸಾಕು, ತೊಗೊಂಡು ಮನೆಗೆ ಹೋಗ್ತೀನಿ. ಸ್ವಲ್ಪ ಮಾವಿನ ಸೊಪ್ಪು ಕಿತ್ಕೊಂಡೆ, ಅದೇನು ಅಷ್ಟೊಂದು ಚೆನ್ನಾಗಿಲ್ಲ, ಚೆನ್ನ ಚೆನ್ನಾಗಿರೋದು ನೋಡಿ ತಗೊಳ್ಳೋದು.
ತೋಟದಿಂದ ಮನೆಗೆ ಬಂದೆ. ಮನೆಗೆ ಬಂದು ಕರು ಮೇವು ಹಾಕೋಣ ಅಂತ ಬಂದೆ. ಹಸುಗಳೆಲ್ಲ ತಿಂತಾಯಿದ್ದು, ಒಂದೇ ಸುಮ್ಮನೆ ನಿಂತಿದೆ. ಅದಕ್ಕೆ ಮೇವು ಇಟ್ಟಿದ್ದೀನಿ, ಆದರೂ ಕೂಡ ಅದು ತಿಂತಾ ಇರಲಿಲ್ಲ. ಆ ಕರುಗೆ ಮೇವು ಹಾಕಿರೋದಕ್ಕೆ ಈ ಕರು ಓಡಿ ಬರ್ತಾ ಇದೆ. ಅದಕ್ಕೆ ಬೇರೆ ಮೇವು ಇಟ್ಟಿದ್ದೀನಿ. ಹಸಿ ನೇಪಿಯರ್ ನೋಡಿದ ತಕ್ಷಣ ಓಡಿ ಬರ್ತಾಯಿತ್ತು. ಎಲ್ಲಕ್ಕೂ ಮೇವು ಇಟ್ಟಿದ್ದೆ. ಬೆಳಗ್ಗೆನೇ ಒಂದು ರೌಂಡ್ ತಿಂದು ಇವಾಗ ಎರಡನೇ ರೌಂಡ್ ಇಟ್ಟಿರೋದು. ಏಳು ಗಂಟೆಗೇನೆ ಕಟ್ಟಿದ್ನಲ್ಲ, ಆವಾಗ ಒಂದು ರೌಂಡ್ ಇಟ್ಟಿದ್ದೆ. ಇವಾಗೆಲ್ಲ ಟೈಮ್ ಒಂಬತ್ತು ಗಂಟೆ ಆಗ್ತಾ ಬಂತು. ಇಷ್ಟೋ ತನಕ ಬರೀ ಆಚೆ ಕೆಲಸನೇ ಮುಗೀತು. ಇವಾಗ ಹೋಗಿ ಪಟಾಪಟ ಅಂತ ತಿಂಡಿ ಮಾಡಬೇಕು. ನಿತ್ಯ ಸ್ಕೂಲಿಗೆ ಲೇಟ್ ಆಗುತ್ತೆ. ಆಚೆ ಕೆಲಸ ಎಲ್ಲ ಒಬ್ಬಳೇ ಮುಗಿಸ್ತಾ ಹೋದರೆ ಲೇಟ್ ಆಗಿಬಿಡುತ್ತೆ. ಎಲ್ಲ ಹಸಿಗೂ ಮೇವು ಇಟ್ಟಿದ್ದೀನಿ. ಒಂದು ಕರು ಒಂದು ರೌಂಡ್ ತಿಂದು ಇನ್ನೊಂದು ರೌಂಡ್ ಇಟ್ಟಿದ್ದೆ, ಅದನ್ನು ತಿಂದಿಲ್ಲ, ಹಾಗೇ ಬಿಟ್ಟಿದ್ದೆ. ಇವತ್ತು ನನ್ನ ಹಸ್ಬೆಂಡ್ ಇಲ್ಲ, ಇವತ್ತು ಸಿದ್ದರಾಮೇಶ್ವರ ಜಯಂತಿ ಇದೆ. ಹಾಗಾಗಿ ಅವರು ಬೆಳಗ್ಗೆನೇ ನಾಲ್ಕೂವರೆ ಅಷ್ಟರಲ್ಲೆಲ್ಲ ಮನೆ ಬಿಟ್ಟಿದ್ರು. ಕೆಲಸ ಎಲ್ಲ ನಂದೇ ಆಗಿತ್ತು. ಹಾಗೆ ಮತ್ತೆ ಮಧ್ಯಾಹ್ನಕ್ಕೆ ಮೇವಿಡೋದಕ್ಕೆ ಅಂತ ಎಲ್ಲ ತುಂಬಿಟ್ಟಿದ್ದೆ. ನೋಡ್ಬೋದು, ಚೀಲ ಉಳ್ಕೊಂಡು ಕೆಳಗೆ ಬಿದ್ದೋಗ್ಬಿಟ್ಟಿದ್ದೆ. ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಎಲ್ಲ ಹೋಗಿದ್ದೆ. ಮತ್ತೆ ಅದೊಂದು ಡಬಲ್ ಕೆಲಸ, ಮತ್ತೆ ಎಲ್ಲ ತುಂಬಿ ಕ್ಲೀನ್ ಮಾಡಿ ಬಂದೆ. ದೋಸೆ ಬ್ಯಾಟರ್ ರೆಡಿ ಮಾಡಿ ರಾತ್ರಿಯೇ ಎತ್ತಿಟ್ಟಿದ್ದೆ. ಹಾಗಾಗಿ ಇವಾಗ ಫಟಾಫಟ್ ಅಂತ ಬೀಟ್ರೋಟ್ ಪಲ್ಯ ಮಾಡಿ, ಚಟ್ನಿ ಏನೂ ಮಾಡ್ತಾಯಿಲ್ಲ, ದೋಸೆ ಮಾಡಿದೆ.
ಬೇಗನೆ ಆಗುತ್ತೆ, ನನ್ನ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ. ನಂತರ ದೋಸೆ ಹಾಕ್ತಾಯಿದ್ದೀನಿ. ಇದಾದರೆ ಬೇಗನೆ ಆಗಿಬಿಡುತ್ತೆ. ಬೀಟ್ರೋಟ್ ಎಲ್ಲ ಕಟ್ ಮಾಡಿ ಎಲ್ಲ ಎತ್ತಿಟ್ಟಿದ್ದೆ. ಬಂದ ತಕ್ಷಣ ಪಲ್ಯ ಮಾಡಿ ದೋಸೆ ಮಾಡಿದೆ, ಬೇಗನೆ ಆಯಿತು. ಇಬ್ಬರು ಇದ್ದರೆ ಇಬ್ಬರು ಹಾಲು ಕರಿತೀವಿ, ಕೆಲಸ ಎಲ್ಲ ಬೇಗನೆ ಮುಗಿದ್ಬಿಡುತ್ತೆ. ಒಬ್ಬಳೇ ಇದ್ದಿದ್ದರಿಂದ ಹಸು ಕಟ್ಟೋದ್ರಿಂದ ಹಿಡಿದು ಅದಕ್ಕೆ ಮೇವು ಹಾಕೋದು, ಬೆಳಗ್ಗೆ ಬೂಸ ತಿನ್ನಿಸೋದು, ಅದು ಜಾಗ ಕ್ಲೀನ್ ಮಾಡೋದು, ಪ್ರತಿಯೊಂದು ಕೆಲಸನೂ ನನ್ನದೇ ಆಗಿತ್ತು. ಅವರಿದ್ದರೆ ಹಸುಗಳು ಕಟ್ಟೋದು, ಮೇವು ಹಾಕೋದು ಎಲ್ಲ ಕೆಲಸನೂ ಅವ್ರದ್ದಾಗಿರುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಫ್ರೀ ಇರುತ್ತೆ. ಅವರಿಲ್ಲ ಅಂತಂದರೆ ಡಬಲ್ ಕೆಲಸ, ನಾನಿಲ್ಲ ಅಂದ್ರೂ ಅಷ್ಟೇ ಅವರಿಗೂ ಡಬಲ್ ಕೆಲಸ ಆಗುತ್ತೆ. ಲಡ್ಡು ನನಗೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ದೋಸೆ ಬೇಕು ಅಂತ ಅಂದ್ಲು. ಅವಳಿಗೋಸ್ಕರ ಈಗ ಪುಟ್ಟ ಪುಟಾಣಿ ದೋಸೆ ಮಾಡ್ತಾಯಿದ್ದೀನಿ. ಇವತ್ತು ಹೇಗಿತ್ತು ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸದಲ್ಲೇ ಮುಗ್ದೋಯ್ತು. ಹಬ್ಬದ ಪ್ರಿಪ್ರೇಷನ್ ಇದೆ, ಜೊತೆಗೆ ಹಸುಗಳ ಕೆಲಸನೂ ಇತ್ತು. ತೋಟ ಕಟ್ಟಿದರೆ ಪದೇ ಪದೇ ಹೋಗಿ ಹಸು ನೋಡ್ತಾ ಇರಬೇಕು, ಮೇವು ಹಾಕಬೇಕು, ಹಾಗಾಗಿ ಕಷ್ಟ ಆಗುತ್ತೆ ಅಂತ ಮನೆಯಿಂದ ಇರುವಂತಹ ತೋಟಕ್ಕೇ ಕಟ್ಕೊಂಡಿದ್ದೆ, ಈಸಿ ಆಗುತ್ತೆ ಅಂತ. ಆದ್ರೂ ಅಷ್ಟೊಂದೇನು ಈಸಿ ಅಲ್ಲ, ಅವಕ್ಕೂ ಹೋಗಬೇಕು, ನೀರು ಕುಡಿಸ್ಬೇಕು, ದಿನಕ್ಕೆ ನಾಲ್ಕೈದು ಸಲ ಮೇವು ಹಾಕಬೇಕು, ನೆರಳಿಗೆ ಕಟ್ಟಬೇಕು, ಕೆಲಸ ಅಂತೂ ಇದ್ದೇ ಇತ್ತು. ಒಬ್ಬರೇ ಎಲ್ಲದನ್ನು ನಿಭಾಯಿಸ್ತೀನಿ ಅಂತಂದರೆ ಖಂಡಿತವಾಗಿಯೂ ಕಷ್ಟ. ಅದರಲ್ಲೂ ನಾಳೆ ಹಬ್ಬ ಬೇರೆ ಇತ್ತು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಒಣಗಿಸೋದು, ಫೋಲ್ಡ್ ಮಾಡೋದು, ಈ ಥರ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಆ ತಿಂಡಿ ಎಲ್ಲ ಮುಗಿಸ್ದೆ. ಮತ್ತೆ ಅಲ್ಲೇ ಸ್ವಲ್ಪ ಹನ್ನೊಂದುವರೆ ಅಷ್ಟೊತ್ತಾಗಿತ್ತು. ಆವಾಗ ಮತ್ತೆ ನೆರಳಿಗೆ ಕಟ್ಟಿ ಇನ್ನೊಂದು ಸಲ ಮೇವಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಮೇವೆಲ್ಲ ಬೆಳಗ್ಗೆನೇ ತೆಗೆದಿಟ್ಟಿದ್ದೆ, ಸೈಲೇಜ್ ಮೇವೆಲ್ಲ ತೆಗೆದಿಟ್ಟಿದ್ದೆ, ಅದನ್ನು ಹಾಕಿದೆ. ಮತ್ತು ಬಟ್ಟೆ ವಾಶ್ ಮಾಡಿ ಒಣಗಾಕ್ದೆ, ಸಂಜೆ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಸರಿ ಹೋಗುತ್ತೆ ಅಂತ. ಕನಕಾಂಬ್ರ ಚೆನ್ನಾಗಿ ಅರಳಿತ್ತು. ವಾರಕ್ಕೆ ಒಂದೇ ಸಲ ಇದು ಬಿಡೋದು. ಇವತ್ತು ನಾನು ಬುಧವಾರ ಕಿತ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಬುಧವಾರನೇ ಕಿತ್ತು ಕಟ್ಟಿಡೋದು, ಗುರುವಾರ ಪೂಜೆಗಾಗತ್ತೆ ಅಂತ. ಸಂಜೆ ಆಯಿತು, ಹೂವೆಲ್ಲ ಎತ್ತಿಟ್ಟಾದಮೇಲೆ ಬಟ್ಟೆ ಫೋಲ್ಡ್ ಮಾಡೋದಿತ್ತು. ಇವತ್ತು ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿತ್ತು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಯಾವ ಜಾಗಕ್ಕೆ ಎತ್ತಿಟ್ಟರೆ ಮನೆ ಕ್ಲೀನಾಗಿ ಕಾಣಿಸುತ್ತೆ, ಅರ್ಧ ಕೆಲಸ ಮುಗ್ದೋಗುತ್ತೆ. ಹಾಗೇ ಬಿಟ್ಟರೆ ರೂಮ್ ತುಂಬ ಹಾಗೇ ಹರಡ್ಕೊಂಡಿರುತ್ತೆ. ಹಾಗಾಗಿ ಅವತ್ತಿನ ಬಟ್ಟೆ ಅವತ್ತೇ ಫೋಲ್ಡ್ ಮಾಡಿ ಎತ್ತಿಟ್ಟು ಆ ಜಾಗಕ್ಕೆ ಸಪ್ರೇಟ್ ಮಾಡಿ ನಾಲ್ಕು ಜನದ್ದು ಎತ್ತಿಡ್ತೀನಿ. ಅದೇ ಒಂದು ದೊಡ್ಡ ಕೆಲಸ, ಬಟ್ಟೆ ತೊಳೆಯೋದು ತಪ್ಪಿಸ್ಕೊಂಡ್ರೆ ಬಟ್ಟೆ ಫೋಲ್ಡ್ ಮಾಡೋದಂತೂ ತಪ್ಪಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ. ಅದರಲ್ಲೂ ಮಧ್ಯೆ ಮಧ್ಯೆ ವೀಡಿಯೋ ಮಾಡಿಕೊಂಡು ಆದಷ್ಟು ಕೆಲಸ ಮಾಡ್ತಾಯಿದ್ದೆ. ಸಾಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಟಯರ್ಡ್ ಆಗ್ತಾಯಿತ್ತು. ಅಂದರೆ ಒಬ್ಬರೇ ಎಲ್ಲದನ್ನು ನಿಭಾಯಿಸೋದ್ರಿಂದ. ಇವಾಗ ನನ್ನ ಹಸ್ಬೆಂಡ್ ಇದ್ದಿದ್ದರೆ ನನ್ನ ಹಸ್ಗಳಿಗೆ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಡಿಮೆ, ಅವರಿಲ್ಲ ಅಂದ ಕೋರ್ಟಿಗೆ ಹೋಗಿರ್ತಾರಲ್ಲ ಅಂಥ ಟೈಮಲ್ಲಿ ಒಂದು ಸಲ ಹೋಗಿ ಬರ್ತೀನಿ ಅಷ್ಟೇ. ಅವ್ರು ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಬಂದುಬಿಡ್ತಾರೆ. ಇವತ್ತು ಅವ್ರ ಮನೇಲೇ ಊರಲ್ಲೇ ಇಲ್ಲ, ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನಂದೇ ಆಗಿತ್ತು. ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿ ಆಯಿತು. ಬಟ್ಟೆ ಎಲ್ಲ ಎತ್ತಿಟ್ಟಾದಮೇಲೆ ಬೆಳಗ್ಗೆನೇ ಮಾವಿನ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ, ಹಾಗಾಗಿ ಮಾವಿನ ತೋರಣ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಪ್ರತಿ ಸಲನೂ ಮಾವಿನ ತೋರಣ ಕಟ್ಟುವಾಗ ನನ್ನ ಅಪ್ಪನೇ ನೆನಪಾಗ್ತಾರೆ. ಏ ನಾವು ಬೇ ಹೇಗೆ ಬೇಕಾಗೆ ಕಟ್ಬಿಡ್ತೀವಿ, ಆದರೆ ಅಪ್ಪ ಆಗಲ್ಲ. ಚೆನ್ನಾಗಿರೋ ಎಲೆ ತೊಗೊಂಡು ಬಂದು ಅದನ್ನ ತೊಟ್ಟೆಲ್ಲ ಕಟ್ ಮಾಡಿ ಅದಕ್ಕೆ ಕಡ್ಡಿ ಸಪ್ರೇಟ್ ಕಡ್ಡಿ ತೊಗೊಂಡು ಅದಕ್ಕೆ ಚುಚ್ಚಿ ಎಷ್ಟು ನೀಟಾಗಿ ತೋರಣ ಕಟ್ತಾರೆ ಅಂದರೆ ಇದು ರೆಡಿ ತೋರಣ ಅಂತ ಅನ್ನಬೇಕು, ಅಷ್ಟು ನೀಟಾಗಿ ತೋರಣ ಕಟ್ತಾರೆ. ನನಗೆ ಮುಂಚೆಯಿಂದ ಚಿಕ್ಕ ಹುಡುಗಿಯಿಂದನೂ ನೋಡ್ಕೊಂಡು ಬಂದಿದ್ದೀನಿ. ಪ್ರತಿ ಸಲನೂ ಅವ್ರ ಪ್ರತಿ ಹಬ್ಬಕ್ಕೂ ಹಾಗೇ ಕಟ್ಟೋದು, ಈಗಲೂ ಕೂಡ ಅವ್ರು ಹಾಗೇ ನೀಟಾಗೇ ಕಟ್ಟೋದು. ಕೆಲವ್ರು ಹೇಗೆ ಅಂತಂದರೆ ಆ ಮಾವಿನ ತೋರಣದಲ್ಲೇ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನೇ ಹಿಂದ್ಗಡೆಯಿಂದ ಚುಚ್ಚಿಬಿಡ್ತಾರೆ. ನಾನು ಆ ಥರ ಮಾಡೋದಿಲ್ಲ, ನಂಗೆ ಆ ಥರ ಮಾಡಿದರೆ ಇಷ್ಟನೂ ಕೂಡ ಆಗೋದಿಲ್ಲ. ಹಾಗಾಗಿ ನಾವು ಏನೇ ಪ್ಲಾಸ್ಟಿಕ್ ತೋರಣ ಎಲ್ಲ ಹಾಕಿದ್ರೂ ಈ ಥರ ಮಾವಿನ ಎಲೆಯಲ್ಲಿ ಕಟ್ಟಿ ತೋರಣ ಹಾಕಿದರೆ ಆ ಕಳೆನೇ ಬೇರೆ ಅಂತ ಹೇಳ್ಬೋದು. ಎರಡು ಬಾಗಿಲಿಗೂ ಕೂಡ ತೋರಣ ರೆಡಿ ಮಾಡಿದೆ. ಇವತ್ತಂತೂ ಕೆಲಸ ಜಾಸ್ತಿನೇ ಇತ್ತು. ನನಗೆ ಎಲ್ತ್ ಕೂಡ ಅಷ್ಟೊಂದು ಸರಿ ಇರಲಿಲ್ಲ, ಯಾಕೋ ತುಂಬ ತಲೆನೋವ್ತಾ ಇತ್ತು. ಹಾಗಾಗಿ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ತಲೆ ಬಾಚ್ಕೊಂಡೆ, ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೇನೋ ಅಂತ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು ಇವತ್ತು. ಎರಡು ಬಾಗಿಲಿಗೂ ತೋರಣ ಎಲ್ಲ ರೆಡಿ ಮಾಡಿದೆ, ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಇವಾಗ ವಾಪಸ್ ತೋರಣ ಎಲ್ಲ ಹಾಕ್ತಾಯಿದ್ದೀನಿ. ಈ ಕೆಲಸ ಎಲ್ಲ ಬೆಳಗ್ಗೆನೇ ಮಾಡ್ಕೊಳ್ಬೋದು, ಬೇಗನೆ ಪೂಜೆ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಆಲ್ಮೋಸ್ಟ್ ಕ್ಲೀನಿಂಗ್ ಕೆಲಸ ಏನಿತ್ತು ಅದನ್ನೆಲ್ಲ ನೈಟೇನೆ ಮುಗಿಸ್ಕೊಂಡೆ. ಹಾಗೆ ಹೂವು ಎತ್ತಿಟ್ಟಿದ್ನೆಲ್ಲ ಕಟ್ಟಿರಲಿಲ್ಲ, ಹಾಗಾಗಿ ಹೂ ಕಟ್ಟಿ ಹಾರ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೂ ಕಟ್ತಾ ಇದ್ದೆ. ನನಗೆ ಹೂ ಕಟ್ಟೋದು ಅಂದರೆ ತುಂಬಾ ಇಷ್ಟ. ಎಷ್ಟು ದಪ್ಪ ಬೇಕಾದ್ರೂ ಕಟ್ಟುತ್ತೀನಿ, ಎಷ್ಟು ತೆಳುವಾಗಿ ಬೇಕಾದ್ರೂ ಕಟ್ತೀನಿ. ನಾನು ಹೂ ಕಲ್ತಿದ್ದೆ ಹೇಗೆ ಅಂತ ಅಂದರೆ, ನಾನು ಅಮ್ಮನ ಮನೇಲಿದ್ದಾಗ, ಅಂದರೆ ನಾನು ಮಿಡ್ಲ್ ಸ್ಕೂಲ್ ಅಂತ ಅನಿಸುತ್ತೆ, ಆವಾಗ ಪಕ್ಕದ ಮನೆಯವರು ತುಳಸಿ ತೊಗೊಂಡು ಬರೋರು, ಅಂದರೆ ಅದರಲ್ಲಿ ಹಾರ ಮಾಡಿ ಮಾರೋದಕ್ಕೆ ಅಂತ. ನಾನು ಮತ್ತು ನಮ್ಮಕ್ಕ. ನಮಗೆ ಹೂ ಕಟ್ಟೋಕೆ ಬರ್ತಾನೆ ಇರಲಿಲ್ಲ. ಅದು ತುಳಸಿ ಹೇಗೆ ಅಂತಂದರೆ ಸ್ವಲ್ಪ ಜೋರಾಗಿ ಎಳೆದ್ರೂ ಕೂಡ ಕಟ್ಟಾಗೋದಿಲ್ಲ. ಇದು ಹೂವೆಲ್ಲ ಹೇಗೆ ಅಂದರೆ ಸ್ವಲ್ಪ ಜೋರಾಗಿ ಎಳೆದ್ರೆ ಕಟ್ಟಾಗುತ್ತೆ, ಸ್ವಲ್ಪ ಲೂಸ್ ಆಗಿಬಿಟ್ರೆ ಉದುರೋಗುತ್ತೆ. ಹಾಗಾಗಿ ಅಲ್ಲಿ ನಾವು ಹೋಗಿ ತುಳಸಿ ಕಟ್ಟಿ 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 ಅಭ್ಯಾಸ ಮಾಡಿಕೊಂಡು ಒಂದು ಲೆವೆಲ್ಗೆ ಹಾರ ಕಟ್ಟೋದನ್ನು ಕಲ್ತ್ವಿ, ಅಂದರೆ ಹೂವಿನ ಹಾರ ಕಟ್ಟೋದನ್ನು ಕಲ್ತ್ವಿ. ಆ ನೆಕ್ಸ್ಟು ಹೂವಲ್ಲಿ ನಾವು ಕಲಿಯೋಬೇಕು ಅಂತ ತುಂಬ ಟ್ರೈ ಮಾಡಿ ಕಲಿಯೋಕೆ ಹೋದರೆ ತೊಟ್ಟು ಕಟ್ಟಾಗ್ತಾಯಿತ್ತು, ಇಲ್ಲ ಹೂವೆಲ್ಲ ಉದುರೋಗ್ತಾಯಿತ್ತು. ಹೂವು ಮುಡ್ಕೊಂಡಾಗ ಎಷ್ಟೋ ಸಲ ಉದುರೋಗೋದು. ಅದೆಲ್ಲ ಇವಾಗ ನೆನಪಿಸ್ಕೊಂಡು ನಂಗೆ ನಗು ಬರ್ತಾಯಿತ್ತು. ಇವಾಗ ತುಂಬ ಚೆನ್ನಾಗಿ ಕಟ್ತೀನಿ, ಎಷ್ಟು ದಪ್ಪ ಬೇಕಾದ್ರೂ ಕಟ್ತೀನಿ, ಹಾಗೆ ಎಷ್ಟು ತೆಳುವಾಗಿ ಬೇಕಾದ್ರೂ ಕಟ್ತೀನಿ. ಇಷ್ಟು ಹೂವಾಯಿತು, ಹೂವೆಲ್ಲ ಕಟ್ಟಿ ರೆಡಿ ಮಾಡಿ ಎತ್ತಿಟ್ಟೆ. ಅಷ್ಟರಲ್ಲಿ ಸಂಜೆ ಆಗೋಯ್ತು. ಹಸುಗಳನ್ನೆಲ್ಲ ವಾಪಸ್ ಹೊಡ್ಕೊಂಡು ಬಂದು ಕಟ್ಟೋದಿತ್ತು. ಹಾಗೆ ಸಂಜೆ ಮೇವಿಗೆ ಅವ್ರು ಬರೋದು ನೈಟ್ ಆಗುತ್ತೆ. ಹಾಗಾಗಿ ಸಂಜೆ ಮೇ ಮೇವಿಡಬೇಕಲ್ಲ, ಒಂದು ಎಂಟು ಗಂಟೆ ಎಂಟೂವರೆ ಆ ಥರ, ಆರು ಗಂಟೆಗೆ ಬೂಸ ಕುಡಿಸ್ತೀವಿ, ಮತ್ತು ಎರಡು ಗಂಟೆ ಗ್ಯಾಪು ಎಂಟು ಎಂಟೂವರೆಗೆ ಮತ್ತೆ ವಾಪಸ್ ಮೇವಿಡ್ತೀವಿ. ಹಾಗಾಗಿ ನೈಟ್ ಈ ಕೆಲಸ ಮುಗಿಸೋ ಮಾಡೋದಿಲ್ಲ, ಕತ್ತಲೆ ಆಗಿರುತ್ತಲ್ಲ, ಹಾಗಾಗಿ ಸಂಜೆನೇ ಈ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ನೈಟ್ ಬರೀ ಇಡೋದಷ್ಟೇ. ಹೇಳಿದ್ನಲ್ಲ ಇವತ್ತು ಹಸುಗಳನ್ನ ಮನೆಯಿಂದನೇ ತೋಟ ಕಟ್ಟಿದ್ದೆ ಅಂತ, ಹಾಗಾಗಿ ಮನೆಯಿಂದನೇ ತೋಟಕ್ಕೆ ಹೊಡ್ಕೊಂಡು ಹೋಗೋಣ ಅಂತ ಬಂದೆ ತೋಟಕ್ಕೆ. ದೂರ ಕಟ್ಟಿದರೆ ಲಡ್ಡು ನಾನು ಬರ್ತೀನಿ ಅಂತ ಹಠ ಮಾಡ್ತಾಳೆ, ಅಥವಾ ಅವಳನ್ನ ಒಬ್ಳನ್ನೇ ಬಿಟ್ಟೋಗೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಮನೆ ಹಿಂದೆನೇ ಕಟ್ಕೊಂಡಿದ್ದೆ. ಎರಡು ಕರುನು ತಗೊಂಡೋಗಿ ನೀರು ಕುಡಿಸಿ ವಾಪಸ್ ಆ ಜಾಗ ಕಟ್ಟಿದೆ. ಎರಡು ಹಸು ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಕರುಗೆ ಸಾಕೋದೇನು ಈಸಿ ಅಲ್ಲ, ಹಸುಗಳು ಎಷ್ಟು ತಲೆ ತಿಂತವೆ, ಎಷ್ಟು ಜೋರಾಗಿ ಜಡ್ತವೆ, ಎಳ್ಕೊಂಡು ಹೋಗ್ತವೆ, ಅಷ್ಟೇ ತರಲೆ ಎಲ್ಲ ಕರುನು ಕೂಡ ಮಾಡ್ತವೆ. ಅವೆರಡನ್ನ ಫಸ್ಟ್ ತಗೊಂಡೋಗಿ ಕಟ್ಟಿದ್ದೆ, ಇವಾಗ ಇವೆರಡನ್ನ ಹೊಡ್ಕೊಂಡು ಹೋಗ್ತಾ ಇದ್ದೀನಿ.
ಮಧ್ಯಾಹ್ನ ನೀರು ಕುಡಿಸಿದ್ರು ನೀರು ಕುಡ್ದಿಲ್ಲ, ಇವಾಗ ನೀರು ಕುಡಿಯೋಂಗಾಗಿ ಎಳ್ಕೊಂಡು ಹೋಗ್ತಾ ಇತ್ತು. ಒಂದೇ ಬೂಸಕ್ಕೆ ಎರಡು ಕೂಡ ಜಗಳ ಆಡ್ತವೆ. ನೋಡಿದರೆ ಕೆಲವೊಂದು ಸಲ ನಗು ಬರ್ತಾ ಇರುತ್ತೆ, ಕೆಲವೊಂದು ಸಲ ಸಿಟ್ಟು ಬರ್ತಾ ಇರುತ್ತೆ, ತಲೆ ತಿಂತವೆ ಅಂತ. ಕೆಲವೊಂದು ಸಲ ಮಕ್ಳು ಆಡ್ತಾವಲ್ಲ ಆ ಥರ ಆಡ್ತಾ ಇರ್ತವೆ. ನಾವು ಮೇವಿಟ್ಟಿಲ್ಲ ಅಂತಂದರೆ ಆ ಟೈಮಿಗೆ, ಆ ಟೈಮ್ ಆದ ತಕ್ಷಣ ಅವಕ್ಕೆ ಗಡಿಯಾರನೇ ಬೇಕಿಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಕೂಗ್ತಾ ಇರ್ತವೆ, ಊಟದ ಟೈಮ್ ಆಯಿತು, ಬೂಸೋ ಟೈಮ್ ಆಯಿತು, ಇನ್ನೂ ಇಟ್ಟಿಲ್ಲ ಅಂತ. ಇದಕ್ಕೆ ಬೂಸ ಕುಡಿಸಿ ನೀರು ಕುಡಿಸಿ ಎಲ್ಲ ಆಯಿತು, ಆವಸಿ ನೀರು ಕುಡಿಸಿ ಕಟ್ಟು ಬಂದೆ. ಇವಾಗ ಹಾಲು ಕರೆಯುವಂತಹ ಟೈಮ್. ಇವಾಗ ಇಬ್ಬರ ಇದ್ದರೆ ಹತ್ತು ನಿಮಿಷಕ್ಕೆ ಮುಗ್ದೋಗುತ್ತೆ. ಇವಾಗ ಒಬ್ಬಳೇ ಕ ಹಾಲು ಕರೆಯೋದು ಅಂತಂದರೆ ಅದಕ್ಕೂ ಕೂಡ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಲು ಕರೆಯೋದನ್ನ ವೀಡಿಯೋ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಈ ಥರ ಬಾಲ್ದಲ್ಲೆಲ್ಲ ಬಡಿತಾನೆ ಇರುತ್ತೆ, ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಜಾಸ್ತಿ ಏನು ಹಾಲು ಕರೆಯೋದು ವೀಡಿಯೋ ಮಾಡೋದಿಲ್ಲ. ನನಗೆ ಎಷ್ಟೋ ಜನ ಕೇಳ್ತಾ ಇರ್ತಾರೆ ಹಾಲು ಕರೆಯೋದನ್ನು ವೀಡಿಯೋ ಮಾಡಿ ಹಾಕಿ ಹಾಕಿ ಅಂತ. ಹಾಗಾಗಿ ಇವತ್ತು ನೆನಪಾಯಿತು ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಹಾಲು ಕರೆಯೋದು ಕೂಡ ಅಷ್ಟು ಈಸಿ ಅಲ್ಲ. ಕೆಲವೊಂದು ಸಲ ಹೇಗೆ ಎತ್ತು ಒದೆಯುತ್ತೆ ಅಂತ ಅಂದರೆ ಹುಷಾರಾಗಿ ಕೂತಿರಬೇಕು, ಯಾವ ಟೈಮಲ್ಲಿ ಹೆಂಗೆ ಒದೆಯುತ್ತೆ ಅಂತ ಗೊತ್ತಾಗಲ್ಲ. ಜೊತೆಗೆ ಬಾಲ್ದಲ್ಲಿ ಬಡಿಯುತ್ತಲ್ಲ, ಅದೇನಾದ್ರೂ ಮಖಕ್ಕೆ ಬಿತ್ತು ಅಂತಂದರೆ ಎಷ್ಟು ನೋವಾಗುತ್ತೆ, ಎಷ್ಟು ಉರಿಯುತ್ತೆ ಅಂತಂದರೆ ಕೈಯಲ್ಲಿ ಹೊಡೆದ್ರೂ ಅಷ್ಟೊಂದು ಏಟಾಗಲ್ಲ, ಅಷ್ಟು ಉರಿಯುತ್ತೆ ಬಾಲ್ದಲ್ಲಿ ಹೊಡೆಯೋದು ಕೂಡ. ಹುಷಾರಾಗಿ ಕೂತ್ಕೊಂಡು ಹಾಲು ಕರಿಬೇಕಾಗಿರುತ್ತೆ. ಹಾಗೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇತ್ತು. ಮತ್ತು ಊಟ ಏನು ಸಪ್ರೇಟಾಗಿ ಅಡುಗೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ನಾನು ಲಡ್ಡು ಇಬ್ಬರೇ ಇದ್ದಿದ್ದು, ಹಾಗಾಗಿ ದೋಸೆನೇ ತಿಂದ್ಕೊಂಡ್ವಿ. ಸಂಜೆಗೆ ಏನಾದರೂ ಮಾಡಿದ್ರೆ ಆಗುತ್ತೆ ಅಂತ. ಹಾಗೆ ಎಡಿಟಿಂಗ್ ಕೆಲಸ ಇತ್ತು. ಒಂದು ವೀಡಿಯೋ ಎಡಿಟ್ ಮಾಡಾಕ್ತೆ, ವ್ಯೂಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನನ್ನ ಕೆಲಸ ಅಂತೂ ಪ್ರಾಮಾಣಿಕತೆಯಿಂದ ಮಾಡ್ತಾಯಿದ್ದೀನಿ. ಎಷ್ಟೇ ಕಷ್ಟಪಟ್ಟು ವ್ಲಾಗ್ ಮಾಡಿಸಿದ್ರು ಮಾಡಿದ್ರು ವ್ಯೂಸ್ ಬರ್ತಾಯಿಲ್ಲ, ಆದ್ರೂ ಕೂಡ ನಿಲ್ಲಿಸ್ತಾ ಇಲ್ಲ. ಬರಬಹುದು, ಮುಂದೆ ಗ್ರೋತ್ ಚೆನ್ನಾಗಿ ಆಗ್ಬೋದು ಅನ್ನೋ ಆಸೆಗೋಸ್ಕರ ಮಾಡ್ತಾಯಿದ್ದೀನಿ. ಸ್ಕೂಲಿಗೆ ನೊಣ ಕಡಿತಾ ಇತ್ತು, ಆ ಥರ ಕಡಿದ್ರೆ ಹಾಲು ಕರಿಯೋದಕ್ಕೆ ಬಿಡೋದಿಲ್ಲ, ಒದೆಯುತ್ತೆ. ಹಾಗೆ ಅದಕ್ಕೂ ಕೂಡ ಪೇಯ್ನ್ ಆಗುತ್ತೆ. ಹಾಗಾಗಿ ಎರಡು ಮೂರು ದಿನಕ್ಕೆ ಒಂದು ಸಲ ಈ ಥರ ಸ್ಪ್ರೇ ಮಾಡೋದ್ರಿಂದ ನೊಣ ಆದಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ಎರಡು ಮೂರು ದಿನಕ್ಕೊಂದು ಸಲ ಸ್ಪ್ರೇ ಮಾಡ್ತೀವಿ. ಹಾಲು ಕರೆದಾಯ್ತು. ಮನೆ ಪಕ್ಕನೇ ಡೈರಿ ಇರೋದ್ರಿಂದ ಯಾವಾಗ ಜನ ಕಡಿಮೆ ಇರ್ತಾರೆ ಆವಾಗ ಹೋಗಿ ಹಾಲು ಹಾಕ್ಬೋದು, ಕ್ಯೂ ನಿಂತ್ಕೊಳ್ಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಅಂದರೆ ಕಾಣಿಸುತ್ತೆ ನಮ್ಮ ಮನೆಗೆ ಹತ್ರ, ತುಂಬಾ ಹತ್ರ. ಯಾವಾಗ ಜನ ಇರಲ್ಲ ಆವಾಗ ಹೋಗಿ ಪಟ್ಟನ್ನು ಹಾಕಿ ಬಂದ್ಬಿಡ್ತೀವಿ. ನಂಗೆ ರಂಗೋಲಿ ಬಿಡಿಸೋದು ಅಂದರೆ ತುಂಬಾ ಇಷ್ಟ. ಬೆಳಗ್ಗೆ ಬಿಡಿಸೋದಕ್ಕೆ ಹೋದರೆ ಲೇಟ್ ಆಗುತ್ತೆ, ಹಾಗಾಗಿ ನೈಟೇ ರಂಗೋಲಿ ಎಲ್ಲ ಬಿಡಿಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಮನೆ ಮುಂದೆ ಎಲ್ಲ ಗುಡಿಸಿ ನೀರು ಹಾಕ್ಕೊಂಡು ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ನಮ್ಮ ಕಡೆ ಹೇಗೆ ಅಂತ ಅಂದರೆ ಐದು ಐದೂವರೆ ಅನ್ನೋ ಅಷ್ಟರಲ್ಲೆಲ್ಲ ಹಬ್ಬನೇ ಮುಗ್ದೋಗಿರುತ್ತೆ. ನೀವೇ ಎಷ್ಟೊತ್ತಿಗೆ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ, ಆ ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು ಬೇಯಿಸ್ತಾರೆ, ಹಾಗೆ ಅವರೆಕಾಳು, ಸಂಕ್ರಾಂತಿ ಎಳ್ಳು ಅಂದರೆ ಬೀರೆಳ್ಳು, ಸಿಹಿ ಪೊಂಗಲ್ ಮಾಡ್ತಾರೆ, ಖಾರ ಪೊಂಗಲ್ ಮಾಡ್ತಾರೆ. ಆದರೆ ನಮ್ಮ ಕಡೆ ಆ ಥರ ಅಲ್ಲ. ಆಲ್ಮೋಸ್ಟ್ ಎಲ್ಲ ಹಬ್ಬಕ್ಕೂ ಒಬ್ಬಟ್ಟು, ಬೋಂಡ, ಕೋಸಂಬರಿ, ಅನ್ನ, ಸಾರು, ಹಪ್ಪಳ ಇದೇ ಆಗಿರುತ್ತೆ. ಜೊತೆಗೆ ಇನ್ನೇನು ಬೀರೆಳ್ಳು ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಮೋಡ ಬೇರೆ ಆಗ್ತಾಯಿದೆ. ಸಂಜೆಗೆ ಮಳೆ ಬಂದರೆ ರಂಗೋಲಿ ಕತೆ ಮುಗೀತು. ಬೆಳಗ್ಗೆ ಐದೂವರೆ ಅಷ್ಟರಲ್ಲೆಲ್ಲ ಪೂಜೆ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ರಂಗೋಲಿ ಬಿಡ್ಸೋದಕ್ಕೆ ಹೋದರೆ ಅದೇ ಒಂದು ಹಾಫ್ ಆನ್ ಅವರ್ ಮೇಲೆ ಟೈಮ್ ತೊಗೊಳುತ್ತೆ. ಹಾಗಾಗಿ ನೈಟೇ ಬಿಡಿಸೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ.
ಹಾಗೆ ನಮ್ಮ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಮಾಡ್ತೀವಿ. ನೀವು ಎಷ್ಟು ಗಂಟೆಗೆ ಪೂಜೆ ಮಾಡ್ತೀರಾ, ಹಾಗೆ ಹಬ್ಬಕ್ಕೆ ಏನೆಲ್ಲ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಹಬ್ಬಕ್ಕೂ ಕೂಡ ಒಬ್ಬಟ್ಟೆ ಜಾಸ್ತಿ ಇರುತ್ತೆ. ಇವಾಗ ಶಿವರಾತ್ರಿ ಬಂದರೆ ಅದಕ್ಕೆ ಟಮಟ ಅದು ಬೇರೆ ಇರುತ್ತೆ, ಕಡಲೆಟು ಟಮಟ ಮಾಡ್ತಾರೆ. ಇನ್ನು ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಹಬ್ಬಕ್ಕೂ ಒಬ್ಬಟ್ಟೆ ಆಗಿರುತ್ತೆ. ಹಾಗೆ ನೈಟ್ ರಂಗೋಲಿ ಕೂಡ ಹಾಕ್ತೆ. ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳಿಗಂತೂ ನನ್ನ ರಂಗೋಲಿ ಬಿಡಿಸಿದ್ರೆ ತುಂಬಾ ಇಷ್ಟ. ಅಮ್ಮ ಚೆನ್ನಾಗಿ ಬಿಡಿಸಿದ್ಯಾ, ಅಮ್ಮ ಚೆನ್ನಾಗಿ ಬಿಡಿಸಿದ್ಯಾ ಅಂತ ತುಂಬ ಸಲ ಹೇಳ್ತಾ ಇರ್ತಾಳೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಇನ್ನು ಮನೆ ಒಳಗೆ ಕ್ಲೀನಿಂಗ್ ಕೆಲಸ ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲ ಅದಿರುತ್ತೆ, ಅದು ಬೆಳಗ್ಗೆ ಮಾಡ್ಕೊಳ್ಳೋದು. ನಾನು ಇವತ್ತಿನ ನನ್ನ ಈ ವ್ಲಾಗಲ್ಲಿ ಒಬ್ಬಳೇ ಎಲ್ಲ ಕೆಲಸನೂ ಹೇಗೆ ನಿಭಾಯಿಸ್ದೆ, ಜೊತೆಗೆ ಹಬ್ಬದ ಪ್ರಿಪ್ರೇಷನ್ ನಮ್ಮ ಮನೆಯಲ್ಲಿ ಯಾವ ರೀತಿ ಆಗಿತ್ತು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗಿದಿಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಕಂಟೆಂಟ್ ಇಷ್ಟ ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ನನ್ನ ಕಂಟೆಂಟ್ ಇಷ್ಟ ಆಗಿ ನನ್ನ ವೀಡಿಯೋಸನ್ನು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಆದರೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ವ್ಯೂಸ್ ಜಾಸ್ತಿ ಬಂದ್ರೂ, ಲೈಕ್ ಜಾಸ್ತಿ ಬಂದ್ರೂ, ಸಬ್ಸ್ಕ್ರೈಬ್ ಜಾಸ್ತಿ ಆದ್ರೂ ತುಂಬಾ ಖುಷಿ ಆಗುತ್ತೆ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.